Dharmayuddha News Kannada, ನಿಮ್ಮ ನಂಬಿಕೆಯ ಮಾಧ್ಯಮ. ವಿಜಯಪುರ ಜಿಲ್ಲೆಯ Muddebihal ಪಟ್ಟಣದಲ್ಲಿ ಸ್ವಚ್ಛ ಭಾರತ್ ಮಿಷನ್ ನಗರಾಭಿವೃದ್ಧಿ ಇಲಾಖೆ, ಪೌರಾಡಳಿತ ನಿರ್ದೇಶನಾಲಯ ಬೆಂಗಳೂರು ಹಾಗೂ ಪುರಸಭೆ ಕಾರ್ಯಾಲಯ Muddebihal ಸಂಯುಕ್ತಾಶ್ರಯದಲ್ಲಿ ಸ್ವಚ್ಛತಾ ಸೇವಾ 2024 ಇದರ ಪ್ರಯುಕ್ತ ನಗರದ ಏಕಲವ್ಯ ರೋಲರ್ ಸ್ಕೇಟಿಂಗ್ ಅಕಾಡೆಮಿ Muddebihal ಶಾಖೆಯ ಎಲ್ಲ ವಿದ್ಯಾರ್ಥಿಗಳು ಸ್ಕೇಟಿಂಗ್ ಶೂ ಧರಿಸಿಕೊಂಡು ಪ್ರಮುಖ ರಸ್ತೆಯಲ್ಲಿ ಕರಪತ್ರ ನೀಡುವ ಮುಖಾಂತರ ಜನರಲ್ಲಿ ಸ್ವಚ್ಛತೆ ಬಗ್ಗೆ ಅರಿವು ಮೂಡಿಸುವ ಮಕ್ಕಳಿಂದ ವಿನೂತನ ಕಾರ್ಯಕ್ರಮ ಜರುಗಿತು. ಪುರಸಭೆಯಿಂದ ಬಸವೇಶ್ವರ ವೃತ್ತ, ಸಂಗೊಳ್ಳಿ ರಾಯಣ್ಣ ವೃತ್ತ ಮತ್ತು ಅಂಬೇಡ್ಕರ್ ಸರ್ಕಲ್ ಮೂಲಕ ಪುರಸಭೆಯ ಮುಂಭಾಗದಲ್ಲಿ ಮುಕ್ತಾಯಗೊಂಡಿತು. ಈ ಸಂದರ್ಭದಲ್ಲಿ ಪುರಸಭೆ ಅಧ್ಯಕ್ಷರು ಮೆಹಬೂಬ್ ಗೋಳಸಂಗಿ, ಪುರಸಭೆಯ ಮುಖ್ಯಾಧಿಕಾರಿ ಮಲ್ಲನಗೌಡ ಬಿರಾದರ ಹಾಗೂ ಎಂಎಸ್ ಗಡೆದ ಸರ್, ಕರಾಟೆ ಶಿಕ್ಷಕ ಶಿವಕುಮಾರ್ ಶಾರದಳ್ಳಿ, ಮಾಂತೇಶ್ ಕಟ್ಟಿಮನಿ, ಅಶೋಕ್ ಪೂಜಾರಿ ಹಾಗೂ ಪಾಲಕರಾದ ಬಸವರಾಜ್ ನಾಗೂರು, ಆನಂದ ತುಪ್ಪದ, ಪ್ರಭು ನಂದೆಪ್ಪನವರ, ಗುರು ಡಮನಾಳ ಇನ್ನಿತರರು ಭಾಗಿಯಾಗಿದ್ದರು.
ಮನೆಗೊಂದು ಶೌಚಾಲಯ ಕಟ್ಟೋಣ, ಅನುದಿನ ತಪ್ಪದೆ ಬಳಸಿ. ನಮ್ಮ ನಮ್ಮ ಕಂದಮ್ಮಗಳ ಮರ್ಯಾದೆ.
ಪ್ರತಿ ಕ್ಷಣದ ಸುದ್ದಿಗಾಗಿ ನಮ್ಮ ಯೂಟ್ಯೂಬ್ ಚಾನೆಲ್ ಸಬ್ಸ್ಕ್ರೈಬ್ ಮತ್ತು ಶೇರ್ ಮಾಡಿ. Dharmayuddha News Kannada, ನಿಮ್ಮ ನಂಬಿಕೆಯ ಮಾಧ್ಯಮ.